ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Aariwork ಕ್ಲಾಸ್ನಲ್ಲಿ ಬೀಡ್ಸ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನಾನಿಲ್ಲಿ ನಾರ್ಮಲ್ ಸ್ಟಿಚಿಂಗ್ ಥ್ರೆಡ್ನ ತೊಗೊಂಡಿದ್ದೀನಿ ಮತ್ತು ಎಂಡಲ್ಲಿ ಈ ರೀತಿ ದಪ್ಪವಾಗಿ ನಾಟ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ದಪ್ಪವಾಗಿ ಹಾಕ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ, ಇಲ್ಲಾಂದರೆ ನಾಟ್ ಚಿಕ್ಕದಾಗಿದ್ದರೆ ನಾವು ಮಾಡುವಂಥ ವರ್ಕು ಬಿಚ್ಚೋಗ್ಬೋದು. ಬೀಡನ್ನ ಸ್ಟಿಚ್ ಮಾಡೋದಕ್ಕೆ ಈ ರೀತಿ ಐರನ್ ನೀಡಲ್ನಾದ್ರು ಬಳಸ್ಬೋದು, ಇಲ್ಲಾಂದರೆ ಟುಲಿಪ್ ಜಪಾನ್ ಅವ್ರದ್ದು ನೀಡಲ್ ನಂಬರ್ 23ನ ಬಳಸ್ಬೋದು. ಇವಾಗ ಬೀಡನ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಈ ಥರ ನೀಡಲ್ನ ಚುಚ್ಚಿ ದಾರಾನ ಆಚೆಗೆ ತೆಗಿತಾ ಇದ್ದೀನಿ. ಹೊಸ್ದಾಗಿ ಕಲಿಯೋರಾದರೆ ಟುಲಿಪ್ ಜಪಾನ್ ಅವ್ರ ಬ್ರ್ಯಾಂಡ್ನೇ ತೊಗೊಳ್ಳಿ ನೀಡಲ್ನ. ಇವಾಗ ಮೊದಲಿಗೆ ಬ್ಯಾಕ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಈ ರೀತಿ ಬ್ಯಾಕ್ ಸ್ಟಿಚ್ ಹಾಕೋದು ಯಾಕಪ್ಪ ಅಂದರೆ ಬಟ್ಟೆಗೆ ನೀಟಾಗಿ ಥ್ರೆಡ್ ಲಾಕ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಲಾಕ್ ಮಾಡೋದ್ರಿಂದ ಥ್ರೆಡ್ ಬಿಚ್ಚೋಗೋದಿಲ್ಲ, ನೀಟಾಗಿ ಲಾಕ್ ಆಗಿರುತ್ತೆ. ಇವಾಗ ಈ ರೀತಿ ದಾರನ ಉದ್ದವಾಗಿ ಮೇಲಕ್ಕೆ ಎತ್ಕೊಳ್ಳಿ. ಅದಾದಮೇಲೆ ಬೀಡನ್ನ ನೀಡಲ್ಗೆ ಲೋಡ್ ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ಲೋಡ್ ಮಾಡ್ಕೊಂಡಿರುವಂಥ ಬೀಡನ್ನ ದಾರಕ್ಕೆ ಇನ್ಸರ್ಟ್ ಮಾಡಬೇಕಾಗುತ್ತೆ. ಈ ರೀತಿ ನೀಡಲ್ ತುದಿಯಿಂದ ಈ ರೀತಿಯಾಗಿ ಇಟ್ಕೊಂಡು ದಾರನ, ಅದಾದಮೇಲೆ ಬೀಡ್ಗಳನ್ನ ದಾರದೊಳಗೆ ಈ ರೀತಿ ಸೇರಿಸ್ಬೇಕು. ಅದಾದಮೇಲೆ ಎಕ್ಸ್ಟ್ರಾ ಇರುವಂಥ ದಾರ ಏನಿದೆ ಅದನ್ನು ಈ ರೀತಿ ಕೆಳಗೆ ಎಳೆದು ಬೀಡ್ಸ್ ಎಷ್ಟಕ್ಕೆ ಎಂಡಾಗಿರುತ್ತೆ ಅಲ್ಲಿಗೆ ಕರೆಕ್ಟಾಗಿ ನೀಡಲ್ನ ಚುಚ್ಚಿ ಮತ್ತೆ ನಾವು ದಾರನ ತೆಗಿಬೇಕಾಗುತ್ತೆ. ಈ ರೀತಿಯಾಗಿ ಕೊನೆ ಬೀಡು ಎಲ್ಲಿ ಎಂಡಾಗಿರುತ್ತೆ ಅಲ್ವಾ, ಆ ಬೀಡ್ ಪಕ್ಕದಲ್ಲೇ ನೀಡಲ್ನ ಚುಚ್ಚಿ ಈ ರೀತಿ ಸ್ಟಿಚ್ನ ಹಾಕಬೇಕಾಗುತ್ತೆ. ಈ ಮೆಥಡಲ್ಲಿ ನಾವು ಬೀಡನ್ನ ಆ್ಯಡ್ ಮಾಡಬೇಕು. ಮೊದಲಿಗೆ ನೀಡಲ್ಗೆ ಬೀಡನ್ನ ಲೋಡ್ ಮಾಡ್ಕೊಬೇಕು. ಆ ಲೋಡ್ ಮಾಡ್ಕೊಂಡಿರುವಂಥ ಬೀಡನ್ನು ಈ ರೀತಿ ಬೆರಳಿಂದ ಇಟ್ಕೊಂಡು ಆಮೇಲೆ ಏನು ದಾರ ಇರುತ್ತಲ್ವ, ದಾರಕ್ಕೆ ಬೀಡನ್ನ ಸೇರಿಸಿ ಎಕ್ಸ್ಟ್ರಾ ಇರುವಂಥ ದಾರನ ಕೆಳಗಡೆ ನಾವೇನು ಇಟ್ಕೊಂಡಿರ್ತೀವಲ್ಲ ಕೈಯಿಂದ, ಆ ಕೈಯಿಂದ ಎಳೆದ್ರೆ ಎಕ್ಸ್ಟ್ರಾ ಇರುವಂಥ ದಾರ ಕೆಳಗಡೆ ಹೋಗುತ್ತೆ. ಬೀಡಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ದಾರ ಮಾತ್ರ ಬಿಟ್ಟು ಕೊನೆ ಬೀಡು ಎಲ್ಲಿ ಎಂಡ್ ಆಗಿರುತ್ತೆ ಅಲ್ವಾ, ಆ ಬೀಡ್ ಪಕ್ಕದಲ್ಲೇ ನೀಡಲ್ನ ಚುಚ್ಚಿ ನಾವು ಸ್ಟಿಚ್ನ ಹಾಕಬೇಕಾಗತ್ತೆ. ಇದೇ ಮೆಥಡಲ್ಲಿ ನಾವು ಬೀಡನ್ನ ಸ್ಟಿಚಿಂಗ್ನ ಕಲ್ತ್ಕೊಬೇಕು. ಹೊಸ್ದಾಗಿ ಏನಾದರೂ ನೀವು ಕಲಿತಾ ಇರೋರಾದರೆ ಒಂದೊಂದೇ ಬೀಡನ್ನ ಲೋಡ್ ಮಾಡಿಕೊಂಡು ಕಲಿಬೋದು. ಈ ರೀತಿ ಬೀಡನ್ನ ಸ್ಟಿಚ್ ಮಾಡುವಾಗ ಈ ಕರೆಕ್ಟಾಗಿ ಬೀಡ್ ಎಷ್ಟಿರುತ್ತೆ ಅಷ್ಟು ದಾರನ ಬಿಡಬೇಕು. ಬೈ ಚಾನ್ಸ್ ಏನಾದರೂ ನಾವು ತೀರಾ ಟೈಟಾಗಿ ದಾರನ ಎಳೆಯೋದ್ರಿಂದ ಈ ರೀತಿ ಬೀಡಲ್ಲಿ ರಿಂಕಲ್ ಬರುತ್ತೆ. ಅಂದರೆ ಒಂದ್ರ ಮೇಲೆ ಒಂದು ಬೀಡ್ ಕೂರೋದ್ರಿಂದ ನಮಗೆ ಬೀಡ್ ಸ್ಟಿಚಿಂಗ್ ಕರೆಕ್ಟಾಗಿ ಬರೋದಿಲ್ಲ ಮತ್ತು ಡಿಸೈನ್ ಕೂಡ ಕರೆಕ್ಟಾಗಿ ಬರೋದಿಲ್ಲ. ಕರೆಕ್ಟಾಗಿ ಬೀಡ್ ಎಷ್ಟಿದೆ ಅಷ್ಟು ದಾರನ ಬಿಟ್ಟು ನಾವು ಸ್ಟಿಚಿಂಗ್ನ ಹಾಕಬೇಕಾಗುತ್ತೆ. ಟೈಟಾಗಿ ಎಳೆಯೋದ್ರಿಂದ ಬೀಡು ಒಂದ್ರ ಮೇಲೆ ಒಂದು ಕೂತ್ಕೊಂಡಂಗಾಗಿ ಡಿಸೈನ್ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರನೇ ಬೀಡು ಎಷ್ಟಿರುತ್ತೆ ಅಷ್ಟು ಮಾತ್ರನೇ ದಾರನ ಬಿಟ್ಟು ನಾವು ಲಾಕ್ ಮಾಡಬೇಕಾಗುತ್ತೆ ಕರೆಕ್ಟಾಗಿ. ಕೊನೆ ಬೀಡ್ ಎಲ್ಲಿ ಎಂಡ್ ಆಗಿರುತ್ತಲ್ವ, ಆ ಬೀಡ್ ಎಂಡ್ ಆಗಿರೋ ಪಕ್ಕದಲ್ಲೇ ಈ ರೀತಿ ನೀಡಲ್ನ ಚುಚ್ಚಿ ದಾರನ ತೆಗಿಬೇಕು, ಅಂದರೆ ಸ್ಟಿಚ್ನ ಹಾಕಬೇಕಾಗುತ್ತೆ. ಈ ರೀತಿ ಹಾಕೋದ್ರಿಂದ ಬೀಡ್ ಸ್ಟಿಚಿಂಗ್ ಕರೆಕ್ಟಾಗಿ ಬರ್ತಾ ಇರುತ್ತೆ. ಈ ರೀತಿ ಬೀಡ್ಗಳು ಒಂದರಿಂದ ಒಂದು ಪೋಣಿಸಿರೋ ರೀತಿಯಲ್ಲಿ ನಮಗೆ ಕಾಣಿಸ್ಬೇಕು ಸ್ಟಿಚ್ ಮಾಡಿದಾಗ.
ಅದನ್ನು ಬಿಟ್ಟು ಒಂದ್ರ ಮೇಲೆ ಒಂದು ಕುತ್ಕೊಂಡು ಸುಕ್ಕು ಬಂದಿರೋ ಥರ ಆಗಬಾರ್ದು. ಇದು ಒಂದು ಮಿಸ್ಟೇಕ್ ಆದರೆ ಇನ್ನೊಂದು ಮಿಸ್ಟೇಕ್ ಏನು ಮಾಡೋದು ಅಂದರೆ, ಈ ರೀತಿ ಬೀಡ್ ಎಷ್ಟಿದೆ ಅದಕ್ಕಿಂತ ಹೆಚ್ಚಾಗಿ ನಾವು ದಾರಾನ ಬಿಟ್ಬಿಟ್ಟು ಈ ರೀತಿ ಲೂಸಾಗಿ ಸ್ಟಿಚ್ನ ಹಾಕೋದು. ಈ ರೀತಿ ಲೂಸಾಗಿ ಸ್ಟಿಚ್ ಹಾಕಿದ್ರು ಕೂಡ ಮಧ್ಯೆ ಮಧ್ಯೆ ಗ್ಯಾಪ್ ಕಾಣಿಸುತ್ತೆ, ಮತ್ತು ಸ್ಟಿಚ್ ಕೂಡ ಅಷ್ಟು ನೀಟಾಗಿ ಅಂದರೆ ಡಿಸೈನ್ ಕೂಡ ಅಷ್ಟು ನೀಟಾಗಿ ಬರೋದಿಲ್ಲ. ಈ ಥರ ಟೈಟಾಗಿ ಎಳೆದ್ರೆ ಕೂಡ ಸುಕ್ಕು ಬರುತ್ತೆ, ಲೂಸಾಗಿ ನಾವು ಸ್ಟಿಚ್ ಹಾಕಿದ್ರು ಕೂಡ ಮಧ್ಯೆ ಮಧ್ಯೆ ಗ್ಯಾಪ್ ಕಾಣಿಸ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಸ್ಟಿಚ್ ಹಾಕಿದಾಗ ಯಾವುದೇ ಕಾರಣಕ್ಕೂ ಈ ರೀತಿ ಮಿಸ್ಟೇಕ್ಗಳು ಬರಬಾರ್ದು. ಏನು ಒಂದರಿಂದ ಒಂದು ಬೀಡ್ಗಳು ಪೋಣಿಸಿರೋ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇರಬೇಕು. ಆ ರೀತಿ ನಾವು ಸ್ಟಿಚ್ನ ಹಾಕೋದು ತುಂಬ ಇಂಪಾರ್ಟೆಂಟ್ ಇದೆ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದಂಗೆ ಈ ರೀತಿ ಮಿಸ್ಟೇಕ್ಗಳು ಅವಾಯ್ಡ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಹೊಸ್ದಾಗಿ ಕಲಿಯುವಾಗ ಒಂದೊಂದೇ ಬೀಡನ್ನ ಈ ರೀತಿ ನೀಡಲ್ಗೆ ಎತ್ಕೊಂಡು ಒಂದೊಂದೇ ಬೀಡನ್ನ ಲೋಡ್ ಮಾಡಿಕೊಂಡು ಸ್ಟಿಚ್ನ ಹಾಕೋದ್ರಿಂದ ನೀಟಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಹೊಸದಾಗಿ ಕಲಿಯುವಾಗ ಇದೇನು ಟುಲಿಪ್ ಜಪಾನ್ ಬ್ರ್ಯಾಂಡ್ದು ನೀಡಲ್ ಇದೆಯಲ್ವ, ಅದನ್ನೇ ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋದ್ರಿಂದ ನಮಗೆ ಈಸಿ ಆಗ್ತಾ ಹೋಗುತ್ತೆ. ನಾವು ಈ ರೀತಿ ಸ್ಟಿಚ್ ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡಿ ಆದಮೇಲೆ ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದೆ ಅಲ್ವಾ ಐರನ್ ನೀಡಲ್, ಅದನ್ನು ಬಳಸ್ಬೋದು. ಆ ಐರನ್ ನೀಡಲ್ ಬಳಸೋದ್ರಿಂದ ಏನು ಬೆನಿಫಿಟ್ ಅಂತ ನೋಡ್ತಾ ಹೋದರೆ, ಅದರಲ್ಲಿ ನಾವು ಹೆಚ್ಚಾಗಿ ಬೀಡನ್ನ ಲೋಡ್ ಮಾಡ್ಬೋದು. ಈ ರೀತಿ ಪದೇ ಪದೇ ಎತ್ಕೊಂಡು 2-3 ಬೀಡನ್ನ ಲೋಡ್ ಮಾಡಿಕೊಂಡು ಅದನ್ನ ಸ್ಟಿಚ್ ಹಾಕುವಾಗ ಲೇಟ್ ಆಗ್ತಾ ಹೋಗುತ್ತೆ. ಅದೇ ಆ ಐರನ್ ನೀಡಲ್ ಏನಿದೆ ಅದರಲ್ಲಿ ನಾವು ಸ್ವಲ್ಪ ಜಾಸ್ತಿ ಬೀಡನ್ನ ಲೋಡ್ ಮಾಡ್ಕೊಬೋದು. ಆವಾಗ ನಮಗೆ ಡಿಸೈನ್ ಮಾಡ್ತಾ ಇರ್ತೀವಲ್ವ, ಆವಾಗ ಬೇಗ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಈಗ ಪದೇ ಪದೇ ನಾವು ಲೋಡ್ ಮಾಡ್ಕೊಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ನಾವು ಜಾಸ್ತಿ ಬೀಡನ್ನ ಲೋಡ್ ಮಾಡ್ಕೊಂಡಿರ್ತೀವಿ ಅಲ್ವ, ಆವಾಗ ನಮಗೆ ಡಿಸೈನ್ ಕೂಡ ಈಸಿಯಾಗಿ ಬೇಗನೆ ಹಾಕ್ಬೋದಾಗಿರುತ್ತೆ ಐರನ್ ನೀಡಲಲ್ಲಿ. ಇವಾಗ ಆರಿ ವರ್ಕ್ನ ಕಲಿತಿರೋರು ಈ ನೀಡಲ್ನೇ ಬಳಸಿ, ಆ ನೀಡಲಲ್ಲಿ ಅಂದರೆ ಐರನ್ ನೀಡಲಲ್ಲಿ ಬ್ಯಾಲೆನ್ಸಿಂಗ್ ಸ್ವಲ್ಪ ಕಷ್ಟ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ Beads stitching ಆದಮೇಲೆ ಕೊನೆಯಲ್ಲಿ ಎಂಡ್ ನೋಟ್ನ ಹಾಕೋದು ಕಂಪಲ್ಸರಿ. ಎಂಡ್ ನೋಟ್ ಹಾಕಿಲ್ಲ ಅಂದರೆ ನಾವು ಏನೇ ಸ್ಟಿಚ್ ಮಾಡಿದರೂ ಕೂಡ, ಏನೇ ಬೀಡನ್ನ ಹಾಕಿ ಡಿಸೈನ್ ಮಾಡಿದರೂ ಕೂಡ ಅಷ್ಟು ಡಿಸೈನ್ ಕೂಡ ಬಿಚ್ಚೋಗ್ಬಿಡುತ್ತೆ. ಈ ಹ್ಯಾಂಡ್ ವರ್ಕಲ್ಲಿ ನಾವು ಹೆಚ್ಚಾಗಿ ಬೀಡ್ಸ್ಗಳನ್ನೇ ಬಳಸ್ಕೊಂಡು ಡಿಸೈನ್ನ ಮಾಡುವಂಥದ್ದು. ಅದಕ್ಕೋಸ್ಕರ ಇದನ್ನು ಎಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ನೀಟಾಗಿ ನಾವು ಬೇರೆ ಬೇರೆ ಡಿಸೈನ್ಸ್ಗಳನ್ನು ಕೂಡ ಮಾಡ್ಬೋದು. ಈ ರೀತಿ ನೀಟಾಗಿ ಬೀಡ್ ಸ್ಟಿಚಿಂಗನ್ನು ಕಲಿಬೇಕು. ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ನೀಟಾಗಿ ಈ ಬೀಡ್ಸ್ಗಳನ್ನ ನಾವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.